ನಮಸ್ತೆ. ಹೀಗಂತ ನಾನು ಮನಸ್ಸಿನಲ್ಲೇ ಅಂದ್ಕೊಂಡೆ. ನನ್ನ ಬಗ್ಗೆ ನಾನೇ ಕನಿಕರ ಪಟ್ಕೊಳ್ತಾ, ಇವನು ಯಾರಪ್ಪ ಇವನು, ಸ್ವಲ್ಪ ಹೊತ್ತಿಗೆ ನನ್ನ ತಲೆ ಕೆಡಿಸ್ಬಿಟ್ಟ, ಛೇ ನನ್ನ ಹಣೆ ಬರ ಇಷ್ಟೇ, ಇಂಥ ಕೆಟ್ಟ ಜನಗಳೇ ನಂಗೆ ಸಿಗೋದು, ಯಾಕಪ್ಪ ದೇವ ನಾನಂದರೆ ನಿನಗೆ ಇಷ್ಟೊಂದು ಕೋಪ, ಈಗ ನನಗೋಸ್ಕರ ಕರುಣೆ ತೋರಿಸೋರು ಯಾರಿದ್ದಾರೆ? ಅಷ್ಟರಲ್ಲಿ ನಾನು ಆಸ್ಪತ್ರೆ ಒಳಗೆ ಹೋಗಿ ಅಪ್ಪನ ಹತ್ರ ಹೋದೆ. ಬೇಬಿ, ಅಗಸ್ತ್ಯ ಬಂದು ಹೋದ್ನಾ ಅಂತ ಅಪ್ಪ ಕೇಳಿದ್ರು. ಹೌದು ಅನ್ನೋ ಹಾಗೆ ತಲೆ ಅಲ್ಲಾಡಿಸ್ದೆ. ಅದೇನೋ ಗೊತ್ತಿಲ್ಲ, ಅವನು ಬಂದಾಗಲೆಲ್ಲ ನಾನು ನಿದ್ದೆ ಮಾಡ್ತಾಯಿರ್ತೀನಿ ಅಂತ ಅಪ್ಪ ಮುಖ ಚಿಕ್ಕದು ಮಾಡಿಕೊಂಡ್ರು. ಅಪ್ಪ, ನೀವೀಗ ಪೇಷಂಟ್, ರೆಸ್ಟ್ ಮಾಡ್ಬೇಕು ತಾನೇ, ಬೇಕಿದ್ರೆ ಅವರೇ ಮತ್ತೆ ಬರ್ತಾರೆ ಬಿಡಿ ಅಂದೆ. ನಿನಗೆ ಗೊತ್ತಿಲ್ಲ ಕಣಮ್ಮ, ಅಗಸ್ತ್ಯ ತುಂಬ ಬ್ಯುಸಿ ಇರ್ತಾನೆ, ಅವನ ಬಿಸ್ನೆಸ್ ಒಬ್ಬನೇ ನೋಡ್ಕೋತಾ ಇದ್ದಾನೆ. ಗ್ರೇಟ್ ಮಗ ಅವನು, ನನಗೆ ಇಷ್ಟ, ನನಗೋಸ್ಕರ ಇಲ್ಲಿವರೆಗೆ ಬಂದಿದ್ದು ದೊಡ್ಡ ವಿಷಯ, ನಾನೇ ಅವನನ್ನು ಮೀಟ್ ಮಾಡೋಕ್ಕಾಗಲಿಲ್ಲ ಅಂದರು ಅಪ್ಪ. ಅಪ್ಪ ಹೇಳಿದ್ದು ನಿಜ, ಆಫೀಸ್ನಲ್ಲಿ ಒಂದು ಕ್ಷಣ ಕೂಡ ಫ್ರೀ ಆಗಿರಲ್ಲ. ಒಂದು ಕಡೆ ಊಟ ಮಾಡ್ತಾನೆ, ಇನ್ನೊಂದು ಕಡೆ ಸಿಸ್ಟಮ್ ನೋಡ್ತಾ ಇರೋದನ್ನು ನಾನು ಎಷ್ಟೋ ಸಾರಿ ಗಮನಿಸಿದ್ದೀನಿ. ಅವನು ಹೀಗೆ ನನಗೋಸ್ಕರ ಬರೋದಕ್ಕೆ ಕಾರಣ ಏನು? ನಿಜವಾಗ್ಲೂ ಅವನು ನನ್ನನ್ನು ಪ್ರೀತಿಸ್ತಾನಾ? ನಾವು ಮಾತಾಡ್ತಾ ಇರುವಾಗಲೇ ಡಾಕ್ಟರ್ ಅಂಕಲ್ ಒಳಗೆ ಬಂದರು. ಅಂಕಲ್, ಅಪ್ಪ ಈಗ ಎದ್ದು ಓಡಾಡ್ತಾರಲ್ವಾ, ಮನೆ ಕರ್ಕೊಂಡು ಹೋಗ್ಬೋದಾ ಅಂತ ನಾನು ಕೇಳಿದೆ. ಶ್ರೀಧಾ, ನಿಮ್ಮಪ್ಪ ಇನ್ನೂ ಸಂಪೂರ್ಣವಾಗಿ ಗುಣ ಆಗಿಲ್ಲ, ನೀನು ಅಂದ್ಕೊಂಡಾಗೆ 10 ದಿನದಲ್ಲಿ ಅವರು ನಡೆದೋಡೋಕೆ ಆಗಲ್ಲ, ಮೆದುಳಿನಿಂದ ಕಾಲುಗಳಿಗೆ ಸಿಗ್ನಲ್ ಕಳಿಸೋ ನರಗಳು ವೀಕ್ ಆಗಿವೆ ಅಂತ ಡಾಕ್ಟರ್ ಅಂಕಲ್ ಹೇಳಿದ ತಕ್ಷಣ ನನಗೆ ಭಯ ಆಯಿತು. ಅಂಕಲ್ ಅಂದರೆ ಅಪ್ಪ ಅಂತ ಭಯದಿಂದ ಕೇಳಿದೆ. ಇಲ್ಲ ಇಲ್ಲ ಶ್ರೀಧಾ, ಫಿಸಿಯೋಥೆರಪಿ ಮಾಡಿಸ್ಬೇಕು ಅಂತ ಹೇಳಿದ್ನಲ್ಲ, ಅದನ್ನು ಮುಂದುವರಿಸೋಣ, ಆಗ ರಿಸಲ್ಟ್ ಖಂಡಿತ ಇರುತ್ತೆ. ಇಂಥ ಕೇಸ್ಗಳು ನಾನು ಎಷ್ಟು ನೋಡಿದ್ದೀನಿ, don't worry. ಆಸ್ಪತ್ರೆಯಲ್ಲಿ ಯಾಕೆ ಇಟ್ಟಿದ್ದೀನಿ ಅಂದರೆ ನಿಮ್ಮಪ್ಪನನ್ನು ನಿನ್ನಿಂದ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ತಾಯಿ, ಸರಿಯಾದ ಸಮಯಕ್ಕೆ ಮೆಡಿಸನ್ ಕೊಡಬೇಕು, ಏನಾದರೂ ಹೆಚ್ಚು ಕಡಿಮೆ ಆದರೆ ಇಲ್ಲಿ ಆಸ್ಪತ್ರೆಯಲ್ಲಿ ನರ್ಸ್ಗಳು ನೋಡ್ಕೋತಾರೆ ಅಂತ ಹೇಳಿದ್ರು. ಅಂಕಲ್, ಅಪ್ಪ ಗುಣ ಆಗೋಕ್ಕೆ ಎಷ್ಟು ದಿನ ಹಿಡಿಯುತ್ತೆ ಅಂತ ನಾನು ಫೀಸ್ ಬಗ್ಗೆ ಲೆಕ್ಕ ಹಾಕ್ಕೊಳ್ತಾ ಕೇಳಿದೆ. 2ರಿಂದ 3 ತಿಂಗಳು ಆಗ್ಬೋದು ತಾಯಿ, ಅದಕ್ಕಿಂತ ಮುಂಚೆ ಕೂಡ ಆಗ್ಬೋದು ಅಂದರು. ಓಕೆ ಅಂಕಲ್, ಅಲ್ಲಿವರೆಗೂ ಇಲ್ಲೇ ಇರ್ತೀವಿ ಅಂತ ನಾನು ಹೇಳಿದೆ. ಅಂಕಲ್, ಒಂದು ಸಾರಿ ಬಿಲ್ಸ್ ನೋಡಬೇಕು ಅಂತ ಕೇಳಿದೆ. ಡಾಕ್ಟರ್ ಅಂಕಲ್ ನರ್ಸ್ಗೆ ಸನ್ನೆ ಮಾಡಿ ಹೋಗ್ಬಿಟ್ರು. ಅಪ್ಪನ ಪರಿಸ್ಥಿತಿ ಇನ್ನೂ ಸರಿ ಹೋಗಿಲ್ಲ ಅಂತ ಅಪ್ಪನನ್ನು ನೋಡಿದಾಗಲೇ ಗೊತ್ತಾಗ್ತಾ ಇದೆ. ಮಾತಾಡ್ತಾ ಮಾತಾಡ್ತಾನೆ ನಿದ್ದೆಗೆ ಜಾರ್ತಾರೆ, ಮೆದುಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನರ್ಸ್ ಹತ್ರ ಹೋಗಿ ಬಿಲ್ಸ್ ತಗೊಂಡೆ. ಪೇಮೆಂಟ್ ಮಾಡಿರೋ ವ್ಯಕ್ತಿ ನಾನಲ್ವಲ್ಲ, ಬೇರೆ ಯಾರು ನನಗೆ ಕೊಟ್ಟಾಗಿದೆಯಲ್ಲ ಅಂತ ಫೈಲ್ ಮುಚ್ಚಿ ನರ್ಸ್ಗೆ ಕೊಡುವಾಗ ಮೇಲೆ ಅಪ್ಪನ ಹೆಸರು ಇತ್ತು. ಮತ್ತು ಇನ್ನೊಂದು ಸಾರಿ ನೋಡಿದೆ, ಖಂಡಿತ ಅಪ್ಪನ ಹೆಸರು. ಒಳಗೇನೋ ಬೇರೆ ಥರ ಇದೆ. ಆ ಫೈಲ್ನ ರೂಮ್ ಒಳಗೆ ತಂದೆ. ಅಪ್ಪ ಆಗಲೇ ಎದ್ದಿದ್ರು. ಊಟ ತಿನ್ನಿಸಿ ನಾನು ತಿಂದು ಹಾಗೆ ಬೆಡ್ ಮೇಲೆ ಹೊರಗೆ ಫೈಲ್ ಚೆಕ್ ಮಾಡ್ತಾ ಕೂತೆ. ಈವರೆಗೂ ಅಪ್ಪನಿಗೆ 10 ಲಕ್ಷದವರೆಗೂ ಖರ್ಚಾಗಿದೆ. ಆದರೆ ಇಲ್ಲಿ ಯಾಕೆ 25 ಲಕ್ಷ ಬಿಲ್ ತೋರಿಸ್ತಿದೆ? ಅಪ್ಪ ಒಂದು ವರ್ಷದಿಂದ ಕೋಮಾದಲ್ಲೇ ಇದ್ದರು. ತಿಂಗಳಿಗೆ 1 ಲಕ್ಷ ಅಂತ ಡಾಕ್ಟರ್ ಹೇಳಿದರು. ಅದೇನಿದು ಇಲ್ಲಿ ಹೀಗಿದೆ? ಅಂದರೆ ಒಟ್ಟು 35 ಲಕ್ಷನಾ? ಉಶ್, ಏನು ಅರ್ಥ ಆಗ್ತಾ ಇಲ್ಲ ನನಗೆ. ಅಷ್ಟೇ ಅಲ್ಲದೆ ಬಿಲ್ ಪೂರ್ತಿ ಕಟ್ಟಿದ್ದು ಸುದರ್ಶನ್ ಅಂಕಲ್ ಅಂತ ಇದೆ. ಸುದರ್ಶನ್ ಅಂಕಲ್ ಯಾರು? ಅಲ್ಲ, ಅಗಸ್ತ್ಯ ಆಫೀಸ್ನಾಗ ನನಗೆ ಜಾಬ್ ಕೊಡಿಸಿದ್ದು, ಅಪ್ಪನಿಗೆ ಕ್ಲೋಸ್ ಫ್ರೆಂಡ್. ನಾಳೆ ಒಂದು ಸಾರಿ ಅಂಕಲ್ನ ಮೀಟ್ ಮಾಡಿ ಮಾತಾಡಬೇಕು. ಹೀಗಂತ ಅಂದ್ಕೊಂಡು ಮಲಗೋಕೆ ಕಣ್ಣು ಮುಚ್ಕೊಂಡೆ. ಅಸಲು ನಿದ್ದೆ ಬಂದರೆ ತಾನೇ. ಹೇಗೋ ಬೆಳಗಾಯಿತು. ಅಪ್ಪನಿಗೆ ಬೆಳಗ್ಗೆ ಬೇಕಾಗಿರೋದನ್ನು ಕೊಟ್ಟು ಹಾಗೆ ನಿದ್ದೆ ಮುಖದಲ್ಲೇ ಸುದರ್ಶನ್ ಅಂಕಲ್ ಮನೆಗೆ ಹೋದೆ. ಬೆಳಗ್ಗೆನೇ ಆ ಥರ ಬಂದಿರೋದನ್ನು ನೋಡಿ ಶಾಕ್ ಆದರು. ಹಾಯ್ ಶ್ರೀ, ಬಾಬಾ ಅಂತ ಕಾಫಿ ಆಫರ್ ಮಾಡಿದ್ರು. ನೋ thanks uncle, ಅರ್ಜೆಂಟಾಗಿ ಒಂದು ವಿಷಯದ ಬಗ್ಗೆ ಮಾತಾಡಬೇಕು ನಿಮ್ಮ ಜೊತೆ ಅಂತ ಹೇಳಿದೆ. ಮೊದಲು ಕಾಫಿ ತಗೋ ಅಂತ ಆಂಟಿ ಕಾಫಿ ಕೊಟ್ಟರು. ಅಂಕಲ್, ನಾನು ಆಗಲೇ ಕುಡಿದು ಬರ್ತಿದ್ದೀನಿ, ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು ಅಂತ ಬ್ಯಾಗಿಂದ ಫೈಲ್ ತೆಗೆದು ಅಂಕಲ್ ಮುಂದೆ ಇಟ್ಟು, ಅಂಕಲ್ ಏನಿದು ಅಪ್ಪನ ಬಿಲ್ಸ್ ಪೇ ಮಾಡಿದ್ದು ನೀವು ಅಂತ ಫೈಲ್ನಲ್ಲಿದೆ, ಪ್ಲೀಸ್ ಅಂಕಲ್ ಅಸಲು ಏನಿದು ಹೇಳಿ ಅಂತ ಕೇಳಿದೆ. ಅದೇನಿಲ್ಲ ಕಣಮ್ಮ, ನಾನು ಡಾಕ್ಟರ್ ಹತ್ರ ಮಾತಾಡೋಕೆ ಬಂದಿದ್ದೆ, ನಿಮ್ಮ ಅಪ್ಪನ ಬಗ್ಗೆ ಅಲ್ಲಿ ಸೈನ್ ಹಾಕಿದೆ, ಏನಾದರೂ ಅವಶ್ಯಕತೆ ಇದ್ದರೆ ಕಾಲ್ ಮಾಡು ಅಂತ ಅಂದರು. ಅಂಕಲ್, ನಾನೇನು ಏನು ಗೊತ್ತಿಲ್ಲ ಚಿಕ್ಕ ಮಗಳಲ್ಲ, ಪ್ಲೀಸ್ ಅಂಕಲ್ ಅಸಲು ಏನು ನಡೀತು ಹೇಳಿ. 35 ಲಕ್ಷ ಅಪ್ಪನ ಟ್ರೀಟ್ಮೆಂಟ್ಗಾಗಿದೆಯಾ ಅಂಕಲ್? ನಾನು ಹಾಸ್ಪಿಟಲ್ನಲ್ಲಿ ಪೇ ಮಾಡಿದ 10 ಲಕ್ಷ ಮಾತ್ರ, ಇಲ್ಲಿ ಬಿಲ್ಸ್ ನೀವು ಪೇ ಮಾಡಿದ ಹಾಗಿದೆ ಅಂತ ನಾನು ಕರುಣೆಯಿಂದ ಕೇಳಿದೆ. ಅಂಕಲ್ ಸ್ವಲ್ಪ ಹೊತ್ತು ಏನು ಹೇಳೋದು ಅಂತ ಅರ್ಥ ಆಗದೆ ನಕ್ಕರು. ನಾನು ಎದ್ದೋಗಿ ಅಂಕಲ್ ಮುಂದೆ ಮೊಣಕಾಲು ಊರು ಕೂತು, ಅಂಕಲ್ ಪ್ಲೀಸ್ ನಿಜ ಏನು ನಡೀತಿದೆ ಅಂತ ಹೇಳ್ತೀರಾ ಅಂತ ಇನ್ನೊಂದು ಸಾರಿ ಕಣ್ಣೀರು ಹಾಕೊಳ್ತಾ ಕೇಳಿದೆ. ಈವರೆಗೂ ನಮ್ಮ ಅಪ್ಪನಿಗೆ ಯಾವುದೇ ತೊಂದರೆ ಆಗದಂತೆ ನಾನು ನೋಡಿಕೊಂಡೆ, ಆದರೆ ಇಲ್ಲಿ ನಾನು ಮಾಡಿದ್ದು ಏನೂ ಇಲ್ಲ ಅಂತ ಗೊತ್ತಾದಾಗ ಭಯ ಆಗ್ತಾ ಇದೆ ನನಗೆ. ನಮ್ಮ ಅಪ್ಪನಿಗೆ ಇನ್ನು ಏನಾದರೂ ಪ್ರಾಬ್ಲಮ್ ಇದೆಯೋ ಅಂತ ಇನ್ನೂ ಭಯ ಆಗ್ತಾ ಇದೆ. ಶ್ರೀ, ಏನಿದು ಅಮ್ಮ ಅಂತ ನನ್ನ ತಲೆ ನೇವರಿಸಿ, ನಿಮ್ಮ ಅಪ್ಪನನ್ನು ಬದುಕಿಸ್ಕೊಂಡಿದ್ದು ಮಾತ್ರ ನೀನು, ಆದರೂ ಇದನ್ನೆಲ್ಲ ನಾನು ಮಾಡಿಲ್ಲ ಅಂತ ಅಂಕಲ್ ಹೇಳ್ತಾ ಇರುವಾಗ ಶಾಕ್ ಆದೆ. ಮತ್ತೆ ಅಂತ ಕೇಳ್ತಾ ಇದ್ದೆ. ಹೇಳ್ತೀನಿ ಅಂದರು ಚೇರ್ನಿಂದ ಎದ್ದು. ನಾನು ಅಂಕಲ್ ಜೊತೆ ಎದ್ದು ಗಾರ್ಡನ್ನಲ್ಲಿ ನಡೀತಾ ಇದ್ದೆ. ಯಾರು ಇದನ್ನೆಲ್ಲ ಮಾಡಿರೋದು ಅನ್ನೋ ಯೋಚನೆ ನನ್ನಲ್ಲಿ. ಕೆಲವು ದಿನಗಳ ಹಿಂದೆ ಅಗತ್ಯ ನನ್ನ ಹತ್ರ ಬಂದ ಅಂತ ಅಂಕಲ್ ಹೇಳ್ತಾ ಇರುವಾಗ ಶಾಕ್ ಆಗಿ, ಯಾರು ಅಂಕಲ್ ಅಗತ್ಯ? ನಾನು ಅಂಕಲ್ ಹೇಳಿದ ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅಂತ ಕೇಳಿದೆ. ಅಗತ್ಯ, ಅಗತ್ಯ ಚಕ್ರವರ್ತಿ ಅಂಕಲ್ ನಗ್ತಾ ಹೇಳಿದ ತಕ್ಷಣ ಕಣ್ಣು ದೊಡ್ಡದು ಮಾಡ್ಕೊಂಡು ನೋಡಿದೆ.
ನನ್ನ ತಲೆ ನೇವರಿಸಿ ನಕ್ಕರು. ಅವನು ಇಂಡಿಯಾಗೆ ಬಂದ ನಂತರ ನೀನು ಮದುವೆ ಬೇಡ ಅಂತ ಹೇಳಿದ್ದೀಯಾ ಅಂತ ಗೊತ್ತಾಯ್ತಂತೆ ಅಂದರು. ನಾನು ಹಾಗೆ ಹೇಳಿಲ್ಲ ಅಂತ ನನಗೆ ಗೊತ್ತು. ಈಗ ಯಾಕೋ ಆ ವಿಷಯ ಹೇಳಬೇಕು ಅಂತ ಅನ್ನಿಸ್ಲಿಲ್ಲ. ಹಾಯ್ ಅಂಕಲ್ ಅಂತ ಹೇಳ್ದ ಅಗಸ್ತ್ಯ. ಯಾವಾಗಲೂ ಮನೆಗೆ ಹೆಚ್ಚು ಬಾರದೇ ಇರೋ ಅಗಸ್ತ್ಯನನ್ನು ಮನೆಯಲ್ಲಿ ನೋಡಿ ಸುದರ್ಶನ್ ಶಾಕ್ ಆದರು. ಹಾಯ್ ಯಂಗ್ ಬಾಯ್, ಬಾ ಬಾ ಕೂತ್ಕೋ ಅಂತ ಸೋಫಾದಲ್ಲೇ ಕೂತ್ಕೋ ಅಂತ ಹೇಳಿ ಕಾಫಿ ತಂದು ಕೊಟ್ಟರು. ಕಾಫಿ ಕುಡಿಯೋವರೆಗೂ ಮೌನವಾಗಿ ಇದ್ದ. ನೀನೇನಿಲ್ಲಿ ಮನೆ ಕರೆದ್ರೂ ಬರಲ್ಲ, ಇವತ್ತು ಸಡನ್ನಾಗಿ ಬಂದಿದೀಯಾ ಅಂತ ಸುದರ್ಶನ್ ನಕ್ಕರು. ಚಿಕ್ಕ ಹೆಲ್ಪ್ ಬೇಕು ಅಂಕಲ್ ಅಂತ ಕೇಳ್ದ ಅಗತ್ಯ. ಫೇಸ್ ಟು ಫೇಸ್ ನೇರವಾಗಿ ಮಾತನಾಡಿ ಯಾರನ್ನ ಲೆಕ್ಕಿಸದೆ ಯಾರಿಗೂ ಭಯಪಡದೆ ಇರೋ ಅಗಸ್ತ್ಯ ರಿಕ್ವೆಸ್ಟ್ ಮಾಡಿದ್ದು ಸುದರ್ಶನ್ ಅಂಕಲ್ಗೆ ಶಾಕ್ ಆಯಿತು. ನೀನು ಅಷ್ಟೊಂದು ಕೇಳಬೇಕಾ, ಏನಂತ ಹೇಳು ಅಂತ ಸುದರ್ಶನ್ ಹೇಳಿದರು. ಶ್ರೀಧಾ ಬಗ್ಗೆ ಮಾತಾಡಬೇಕು ಅಂತ ಇಕ್ಕಟ್ಟಿನಿಂದ ಹೇಳ್ದ. ಅಗತ್ಯ, ನಿಮ್ಮ ಫ್ಯಾಮಿಲೀಸ್ ಮಧ್ಯೆ ಏನು ನಡೀತಾ ಇದೆ ಅಂತ ನನಗಂತೂ ಗೊತ್ತಿಲ್ಲ. ಅವನಿಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಶ್ರೀಧಾ ಒಬ್ಬಂಟಿಯಾಗಿ ಹೋರಾಡಿ ಅವನನ್ನು ಬದುಕಿಸ್ಕೊಂಡ್ಳು. ನಾನು ಎಷ್ಟು ಹೇಳಿದರೂ ನನ್ನಿಂದ ಒಂದು ರೂಪಾಯಿ ಕೂಡ ಸಹಾಯ ತಗೊಂಡಿಲ್ಲ. ಆದರೆ ಒಂದು ಜಾಬ್ ನೋಡಿ ಅಂಕಲ್, ಅದು ಕೂಡ ಶಿಫಾರಸು ಬೇಡ, ನಾನು ಇಂಟರ್ವ್ಯೂಗೆ ಹೋಗ್ತೀನಿ ಅಂತ ಮಾತ್ರ ನನ್ನ ಹತ್ರ ಹೇಳಿದ್ಲು. ತುಂಬ ಕಷ್ಟಪಡ್ತಿದ್ದಾಳೆ, ಈಗ ಮದುವೆ ಬಗ್ಗೆ ಮಾತಾಡೋದು ಸರಿಯಲ್ಲ ಅನಿಸುತ್ತೆ ಅಂತ ಸುದರ್ಶನ್ ಹೇಳಿದರು. ಅಂಕಲ್, ನನಗೆ ಎಲ್ಲನೂ ಗೊತ್ತು. ಅಸಲು ಸಡನ್ನಾಗಿ ಈಗ ಯಾಕೆ ನಡೀತಾ ಇದೆ ಅಂತ ತಿಳ್ಕೊಳ್ಳೋ ಪ್ರಯತ್ನದಲ್ಲಿ ಇದ್ದೀನಿ ನಾನು. ಅವರಿಗೆ ಯಾರ ಶತ್ರುಗಳು ಕೂಡ ಇಲ್ಲ ಅಂತ ಗೊತ್ತಾಯಿತು. ನಾನು ಮದುವೆ ಬಗ್ಗೆ ಮಾತಾಡೋಕೆ ಬಂದಿಲ್ಲ. ಒಂದು ಹುಡುಗಿ ನನ್ನನ್ನು ತಿರಸ್ಕರಿಸಿದ್ದಕ್ಕೆ ಮೊದಲು ಕೋಪ ಬಂತು. ಆದರೆ ನಾನು ಅವಳಿಗೆ ಹೆಲ್ಪ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಅವಳು ಯಾರು ಇಲ್ಲದವರ ಹಾಗೆ ಇರೋದನ್ನು ನೋಡೋಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ ಅಗಸ್ತ್ಯ. ಅವಳ ಅಪ್ಪನನ್ನು ಬದುಕಿಸ್ಕೊಂಡಿದ್ದು ಅಗತ್ಯ. ಅವಳ ಅಪ್ಪ ಸಾವು ಬದುಕಿನ ಮಧ್ಯೆ ಇರುವಾಗಲೇ ಅವಳೇ ನೋಡಿಕೊಂಡ್ಳು. ಈಗ ಅವನು ಗುಣಮುಖ ಆಗಿದ್ದಾನೆ, ಅಸಲು ಸಹಾಯ ತಗೊಳ್ಳಲ್ಲ ಅಂತ ಗಟ್ಟಿಯಾಗಿ ಹೇಳಿದ ಸುದರ್ಶನ್. ಅಂಕಲ್, ನಿಮಗೆ ಗೊತ್ತಿರೋದು ಬೇರೆ, ಅಲ್ಲಿ ನಡೀತಾ ಇರೋದು ಬೇರೆ. ಅಂಕಲ್ಗೆ ಆಗಿದ್ದು ಚಿಕ್ಕ ಆಕ್ಸಿಡೆಂಟ್ ಅಲ್ಲ, ಅವಳು ಸರ್ಜರಿ ಆದರೆ ಮಾಡಿಸಿದ್ದು ಹೆಚ್ಚೆಂದರೆ ಅಂಕಲ್ ಗುಣಮುಖರಾಗೋಕೆ ಒಂದು ವರ್ಷ ಹಿಡಿಯುತ್ತೆ. ಅಲ್ಲಿವರೆಗೂ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ಬೇಕು. ಖರ್ಚು ಎಷ್ಟಾಗುತ್ತೆ ಅಂತ ನಿಮಗೆ ಹೇಳಬೇಕಿಲ್ಲ ಅಂತ ಅಗಸ್ತ್ಯ. ಆ ವಿಷಯ ಗೊತ್ತಿಲ್ಲದೆ ಇರೋ ಸುದರ್ಶನ್ ಅಂಕಲ್ ಕೂಡ ಶಾಕ್ ಆದರು. ಮತ್ತು ಈಗ ಏನು ಮಾಡಬೇಕು ಅಗಸ್ತ್ಯ? ನಾವು ಹಣ ಕೊಡ್ತೀವಿ ಅಂದರೆ ಹಸಲು ತಗೊಳ್ಳಲ್ಲ. ಮೊದಲಾದರೆ ತಗೊಳ್ತಿದ್ಲೇನೋ. ಅವಶ್ಯಕತೆ ಬಂದಾಗ ಒಬ್ಬರು ಅವಳಿಗೆ ಹೆಲ್ಪ್ ಮಾಡಲಿಲ್ಲ. ಆ ಸಮಯದಲ್ಲಿ ನಾನು ಇಲ್ಲಿ ಇರಲಿಲ್ಲ. ಆ ಹೊಡೆತಕ್ಕೆ ಎಲ್ಲರ ಮೇಲೂ ವಿರಕ್ತಿ ಬಂದ್ಬಿಟ್ಟಿದೆ ಅವಳಿಗೆ ಅಂತ ಬೇಸರದಿಂದ ಹೇಳಿದ ಸುದರ್ಶನ್. ಅಂಕಲ್, ಅವಳ ಪರಿಸ್ಥಿತಿ ಏನು ಅಂತ ನನಗೆ ಗೊತ್ತು, ನೀವು ಬೇಸರ ಪಟ್ಕೋಬೇಡಿ. ಆ ಡಾಕ್ಟರ್ ಜೊತೆ ಮಾತಾಡೋಣ.
ಫೀಸ್ ನಾನು ಪೇ ಮಾಡ್ತೀನಿ, ಅವಳಿಗೆ ಅನುಮಾನ ಬಾರದ ಹಾಗೆ ನೋಡಿಕೊಂಡ್ರೆ ಸಾಕು. ಅಷ್ಟೇ ಅಲ್ಲದೆ ಜಾಬ್ ನೋಡು ಅಂತ ತಾನೇ ನಮ್ಮ ಆಫೀಸ್ಗೆ ಕಳಿಸಿ ಅವಳನ್ನು ಸಂತೋಷವಾಗಿ ಇಡುವ ಜವಾಬ್ದಾರಿ ನನ್ನದು ಅಂತ ನಂಬಿಕೆಯಿಂದ ಹೇಳ್ತಾ ಇರೋ ಅಗಸ್ತ್ಯನ ಮಾತುಗಳಿಗೆ ಶ್ರೀಧರ್ ಸಂತೋಷವಾಗಿ ಇರ್ತಾಳೆ ಅಂತ ನಂಬಿದ್ರು ಸುದರ್ಶನ್. ಹಾಗೆ ಆಗಲಿ, ನೀನು ಹೇಳಿದ ಹಾಗೆ ಮಾಡೋಣ. ಈಗ ಕೆಲಸ ಅಂದರೆ ಅನುಮಾನ ಬರುತ್ತೆ ಅವಳಿಗೆ, ನಿಧಾನವಾಗಿ ನಿಮ್ಮ ಆಫೀಸ್ಗೆ ಕಳಿಸ್ತೀನಿ ಅಂತ ಸಂತೋಷದಿಂದ ಹೇಳಿದರು Sudarshan. Thank you very much uncle ಅಂತ ಸುದರ್ಶನನ ಅಪ್ಕೊಂಡು ಮನೆ ಕಡೆ ಹೊರಟ ಅಗತ್ಯ ಚಕ್ರವರ್ತಿ. ಶ್ರೀ, ಅಧಮ ನಡೀತು. ಇಷ್ಟು ದಿನ ನಿನ್ನ ಹಿಂದೆ ನಿಂತು ನಿನ್ನ ನಡೆಸ್ದ. ಅಸಲು ನಿನಗವನು ಯಾಕೆ ಇಷ್ಟ ಆಗಿಲ್ಲ ಅನ್ನೋ ವಿಷಯ ನನಗಂತೂ ಗೊತ್ತಿಲ್ಲ. ಚಿನ್ನ ಕಣಮ್ಮ, ನೋಡೋಕೆ ಆ್ಯಟಿಟ್ಯೂಡ್ ಇರೋ ಮನುಷ್ಯನ ಥರ ಕಾಣ್ತಾನೇನೋ, ಆದರೆ ನಿಜಕ್ಕದೆಲ್ಲ ಮೇಲ್ನೋಟಕ್ಕೆ. ಅವನನ್ನು ಮದುವೆ ಮಾಡ್ಕೊ ಅಂತ ನಿನ್ನನ್ನು ಎಂದಿಗೂ ತೊಂದರೆ ಕೊಡಲ್ಲ ಅಂತಾನೂ ಹೇಳ್ದ. ನನಗೆ ಮಕ್ಕಳಿದ್ರೆ ಕಾಲು ಹಿಡಿದಾದರೂ ಮದುವೆ ಮಾಡ್ತಿದ್ದೆ ಅಂತ ಅಂಕಲ್ ನಗ್ತಾ ಅಂದರು. ನನ್ನ ಮೆದುಳು ಕೆಲಸ ಮಾಡಲಿಲ್ಲ, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಅಂಕಲ್ ಕರಿತಾ ಇದ್ದರೂ ಕೇಳಿಸ್ಕೊಳ್ಳದೆ ಹೊರಗೆ ಬಂದುಬಿಟ್ಟೆ. ಆಟೋ ಹತ್ತಿ ಅಗತ್ಯ ಅಡ್ರೆಸ್ ಹೇಳಿ ಸೀಟಲ್ಲಿ ಹಿಂದಕ್ಕೆ ಒರಗಿ ಕಣ್ಣು ಮುಚ್ಕೊಂಡೆ. ಅವನ ಪರಿಚಯದಿಂದ ಒಂದೊಂದೇ ಘಟನೆ ನೆನಪಾದಾಗ ನಗು ಬಂತು ನನಗೆ. ಬೇಕಂತಲೇ ಬೈತಾ ಕೋಪ ಮಾಡ್ಕೋತಿದ್ದ. ನಾನು ಅಪ್ಪನ ಬಗ್ಗೆ ಬೇಸರ ಪಟ್ಟಾಗಲೆಲ್ಲ ಆ ಯೋಚನೆಯಲ್ಲಿ ಅವನನ್ನು ಹೇಗೆ ಬೈಯೋದು, ಅವನ ಹಿಡಿತದಿಂದ ಹೇಗೆ ತಪ್ಪಿಸ್ಕೊಳ್ಳೋದು ಅನ್ನೋ ಯೋಚನೆಗಳು ಬರ್ತಿದ್ವು. ನನಗೋಸ್ಕರ ಇಷ್ಟೊಂದು ಮಾಡ್ತಿದ್ದಾನ ಅಂದ್ಕೊಂಡ ತಕ್ಷಣ ಕಣ್ಣೀರು ನಿಲ್ಲಲೇ ಇಲ್ಲ. ಕಣ್ಣೀರಿನಿಂದಲೇ ನಕ್ಬಿಟ್ಟೆ. ಮತ್ತು ಹೋಟೆಲ್ ರೂಮ್ನಲ್ಲಿ ಯಾಕೆ ನನ್ನ ಜೊತೆ ಆಗ ಬಿಹೇವ್ ಮಾಡ್ದ? ಈ ಪ್ರಶ್ನೆಗೆ ನನ್ನ ಮುಖದ ಮೇಲೆ ಇದ್ದ ನಗು ಮಾಯವಾಗ್ಬಿಡ್ತು. ಅಲ್ಲಿಯವರೆಗೂ ಇದ್ದ ಸಂತೋಷ ಕ್ಷಣ ಮಾತ್ರದಲ್ಲಿ ಎದ್ದು ಹೋಯಿತು. ಹೋಗ್ತಾ ಇದ್ದೀನಿ ತಾನೇ, ಅವನನ್ನು ಕೇಳಿಬಿಡಬೇಕು. ಅವನ ಮನೆ ಮುಂದೆ ಆಟೋ ನಿಲ್ಲಿಸು ಅಂತ ಹೇಳಿ ಹಣ ಇಲ್ಲ ಅನ್ನೋ ವಿಷಯ ನೆನಪಾಗಿ ನಿಂತುಬಿಟ್ಟೆ. ಫೋನ್ ಕೂಡ ತರೋದು ಮರೆತುಬಿಟ್ಟಿದ್ದೆ. ಈಗ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ನನ್ನನ್ನೇ ಅನುಮಾನವಾಗಿ ನೋಡ್ತಾ ಇರೋ ಆಟೋ ಡ್ರೈವರ್ನ ನೋಡಿ, ಭಯ ಇಲ್ಲೇ ಇರ್ತೀರಾ, ಹಣ ತೊಗೊಂಡು ಬರ್ತೀನಿ, ಫೋನ್ ಮರೆತುಬಿಟ್ಟಿದ್ದೀನಿ ಅಂದೆ. ಬೇರೆ ದಾರಿ ಇರಲಿಲ್ಲ ಅಂತ ಹಾಗೆ ಅಂತ ತಲೆ ಅಲ್ಲಾಡಿಸ್ತಾ ನನ್ನನ್ನೇ ಕೋಪದಿಂದ ನೋಡ್ದ. ನಗು ಒಂದು ಬೀರಿ ಒಳಗೆ ಬರ್ತಾ ಇದ್ದೀನಿ. ವಾಚ್ಮನ್ ಅಂಕಲ್ ನನ್ನನ್ನು ಪರೀಕ್ಷೆ ಮಾಡಿ ನೋಡಿ ಒಳಗೆ ಕಳಿಸಿದ್ರು. ಹಾಯ್ ಅಂದ್ಕೊಂಡು ಒಳಗೆ ಬಂದು ಕಾಲಿಂಗ್ ಬೆಲ್ ಒತ್ತಿದ್ರು, ಯಾರೂ ಬಾಗಿಲು ತೆರೀಲಿಲ್ಲ. ಇಷ್ಟು ಬೆಳಿಗ್ಗೆನೇ ಇವರು ಎಲ್ಲಿಗೆ ಹೋಗೋದ್ರು ಅಂತ ಅಂದ್ಕೊಂಡು ಬಾಗಿಲು ತಳ್ಳಿ ಒಳಗೆ ಹೋದೆ. ಹಾಲಲ್ಲಿ ತುಂಬ ನಿಶಬ್ದವಾಗಿತ್ತು. ಹಣ ಬೇಕು ತಾನೇ, ಬೇಗ ಬೇಗ ಮೆಟ್ಟಲು ಹತ್ತಿ ಅಗತ್ಯ ರೂಮ್ ಬಾಗಿಲು ತರ್ತೆ. ತೆರಲಿಲ್ಲ, ಅದನ್ನು ತಳ್ಳಿ ಒಳಗೆ ಹೋಗಬೇಕಾಯ್ತು. ಒಳಗೆ ಹೋದರೆ ಇನ್ನು ಏನು ಬೈತಾರೋ ಅಂತ ಭಯ.
ಆ ರೂಮ್ನಲ್ಲಿ ಅವನು ಕಾಣಿಸ್ಲಿಲ್ಲ. ಡ್ರೆಸ್ಸಿಂಗ್ ಟೇಬಲ್ ಹತ್ರ ವಾಲೆಟ್, ಫೋನ್ ಇದ್ವು. ಇಲ್ಲೇ ಎಲ್ಲೋ ಇರ್ತಾರೆ ಅಂತ ಬಾಲ್ಕನಿ ಒಳಗೆ ಇಣುಕು ನೋಡಿದೆ. ಬಾಲ್ಕನಿ ಕೂಡ ಖಾಲಿಯಾಗಿ ಕಾಣಿಸ್ತು. ಆಗಲೇ ಬಾತ್ರೂಮ್ ಡೋರ್ ಓಪನ್ ಮಾಡಿಕೊಂಡು ಹೊರಗೆ ಬಂದ. ಅವನ ಅರ್ಧ ನಗ್ನ ದೇಹವನ್ನು ನೋಡಿ ಕಣ್ಣುಗಳಿಗೆ ಕೈ ಅಡ್ಡ ಇಟ್ಕೊಂಡೆ. ನನ್ನನ್ನು ಅಲ್ಲಿ ನೋಡಿ ಎಷ್ಟು ಶಾಕ್ ಆದ ಹಾಗೆ ಅವನ ಕಣ್ಣುಗಳು ಸ್ವಲ್ಪ ದೊಡ್ಡದಾದ ತಕ್ಷಣ ಸೀರಿಯಸ್ ಆಗಿ, ಮೆಂಟಲ್, ರೂಮ್ ಒಳಗೆ ಬರುವಾಗ ಪರ್ಮಿಷನ್ ಕೇಳಿ ಬರಬೇಕು ಅಂತ ಚಿಕ್ಕ ಜ್ಞಾನ ಕೂಡ ಇಲ್ವಾ ಅಂತ ಕೋಪದಿಂದ ಬೈತಾ ಇದ್ರು. ನೀವಾದರೆ ಕನಿಷ್ಠ ಪರ್ಮಿಷನ್ ಇಲ್ಲದೆ ನನ್ನ ಮುತ್ಕೊ ಹಾಕ್ಬೋದು, ನಾನಾದರೆ ಮನೆ ಒಳಗೆ ಬರಬಾರ್ದಾ ಅಂತ ಕೇಳಿದೆ ಅಂತ ಅಂದ್ಕೊಂಡಿದ್ದೀರಾ? ಛೇ, ಅಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ನಮಗೆ? ಕಣ್ಣುಗಳಿಗೆ ಇಟ್ಟ ಕೈಗಳನ್ನ ತೆಗೆದು ಅವನನ್ನೇ ನೋಡಿದೆ ಮುನಿಸಿನಿಂದ. ನನ್ನನ್ನೇ ಸೀರಿಯಸ್ ಆಗಿ ನೋಡ್ತಾ ಇನ್ನೇನೋ ಹೇಳಬೇಕು ಅಂದ್ಕೊಂಡು, ಸರ್ 50 ರೂಪಾಯಿ ಬೇಕು ಅಂತ ಕೇಳಿದೆ. 50 ರೂಪಾಯಿಗೋಸ್ಕರ ಬೆಳಗ್ಗೆ ಬೆಳಗ್ಗೆ ಇಷ್ಟೊಂದು ದೂರ ಬಂದಿದ್ಯಾ ಅಂತ ನನ್ನನ್ನೇ ನೋಡ್ತಾ ಕೇಳ್ದ. ಬೇಗ ಕೊಡಿ ಅಂದೆ. Are you crazy ಅಂತ ಕಣ್ಣು ಚಿಕ್ಕದು ಮಾಡಿ ನೋಡ್ದ. ಸರ್ ಬೇಗ ಕೊಡಿ ಸರ್, ಟೈಮ್ ಇಲ್ಲ ಸರ್ ಪ್ಲೀಸ್ ಅಂತ ಸರ್ ಅನ್ನೋ ಹತ್ರ ದೀರ್ಘ ತಗೊಂಡು ಬೇಗ ಬೇಗ ಕೇಳಿಬಿಟ್ಟೆ. ಸರಿ ಹೋಗು ಅಂತ ಅವನ ಕೈನಿಂದ ನನ್ನ ಪಕ್ಕಕ್ಕೆ ತಳ್ಳಿ ಅವನ ವಾಲೆಟಲ್ಲಿ ಇರೋ ಹಣ ತೆಗೆದುಕೊಟ್ಟ. 50 ರೂಪಾಯಿ ಸಾಕು. ಉಳಿದ ಹಣ ಅವನ ಕೈಗಳಿಂದ ತಗೊಳ್ಳದೆ ಬೆರಳುಗಳಿಂದ ಬರೀ 50 ರೂಪಾಯಿ ತೆಗೆದುಕೊಂಡು ಹೊರಗೆ ಓಡಿದೆ. ಆಶ್ಚರ್ಯಗೊಂಡ ಹಾಗೆ ಏನೂ ಮಾತಾಡಲಿಲ್ಲ. ಹೇ ಮೆಂಟಲ್, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹಿಂದೆಯಿಂದ ಅರ್ಚಿದ. ಮಾತಾಡದೆ ಓಡ್ಕೊಂಡು ಬಂದೆ. ಆಮೇಲಾದರೂ ಬೈತಾನಲ್ವಾ, ಅದನ್ನಾಗಲೇ ಬೈಸ್ಕೊಳ್ಬೋದಿತ್ತು. ನಾನು ಆಟೋ ಡ್ರೈವರ್ ಹತ್ರ ಹೋಗಿ ಹಣ ಕೊಟ್ಟೆ. ಹಿಂತಿರುಗಿ ನಿಧಾನವಾಗಿ ಬರ್ತಿದ್ದಾಗ ನನಗೆ ಬಾಲ್ಕನಿಯಿಂದ ನನ್ನನ್ನೇ ನೋಡ್ತಾ ಇರೋದು ಕಾಣಿಸ್ತಾ. ಕೈಗಳನ್ನ ಉಜ್ಕೊಳ್ತಾ ನಿಧಾನವಾಗಿ ಮನೆ ಒಳಗೆ ಬಂದೆ. ಈಗ ಅವನ ರೂಮ್ ಒಳಗೆ ಹೋಗಬೇಕಾ ಬೇಡವಾ ಅಂತ ಯೋಚನೆ ಮಾಡ್ತಾ ಹಾಲ್ನಲ್ಲೇ ಇದ್ದೆ. 15 ನಿಮಿಷ ಕಳೆದರೂ ಬರೋ ಹಾಗೆ ಕಾಣಿಸ್ಲಿಲ್ಲ. ಬೇರೆ ದಾರಿ ಇಲ್ಲ ಅನ್ನೋ ಹಾಗೆ ನಿಧಾನವಾಗಿ ಅವನ ರೂಮ್ ಒಳಗೆ ಹೋದೆ. ಬದುಕೊಂಡೆ. ಆಗಲೇ ಡ್ರೆಸ್ ಹಾಕೊಂಡಿದ್ದ. ಸೋಫಾ ಮೇಲೆ ಕೂತು ಸ್ಟೈಲಾಗಿ ಟೀಪಾಯ್ ಮೇಲೆ ಕಾಲಿಟ್ಟು ಫೋನ್ ನೋಡ್ತಾ ಇದ್ದ ಹಾಗೆ ಕಾಣಿಸ್ತಾ. ಈ ಸೊಕ್ಕು ಮಾತ್ರ ಹೋಗಿಲ್ಲ, ಇದಕ್ಕೇನು ಕಮ್ಮಿ ಇಲ್ಲ ಅಂತ ಮನಸ್ಸಲ್ಲೇ ಅಂದ್ಕೊಂಡು ನನ್ನನ್ನು ತಲೆ ಎತ್ತಿ ನೋಡಿದ ತಕ್ಷಣ ದಿಗ್ಭ್ರಮೆಗೊಂಡು ಬೇಗ ಬೇಗ ಆ ರೂಮ್ನಿಂದ ಹೊರಗೆ ಹೋಗುವಷ್ಟರಲ್ಲಿ ಹೇ ಸ್ಟಾಪ್ ಅಂದ. ಅಲ್ಲೇ ನಿಂತು ಹಿಂದಕ್ಕೆ ತಿರುಗಿ ನೋಡಿದೆ. ನನ್ನನ್ನೇ ನೇರವಾಗಿ ನೋಡ್ದ. ಎಲ್ಲಿಗೆ ಅನ್ನೋ ಹಾಗೆ ಕೇಳಿದ ಹಾಗಿತ್ತು. ಅಂದರೆ ಪರ್ಮಿಷನ್ ಇಲ್ಲದೆ ಒಳಗೆ ಬಂದಿದ್ದೀನಲ್ಲ ಸರ್, ಮತ್ತೆ ಪರ್ಮಿಷನ್ ತೊಗೋಬೇಕು ತಾನೇ ಅಂತ ಹೇಳ್ತಾ ಇರೋ ನನ್ನನ್ನು ಹಲ್ಕಚ್ಚಿ ಕಣ್ಣು ಚಿಕ್ಕದು ಮಾಡಿ ಇನ್ನೂ ನೋಡ್ದ. ಅಷ್ಟೊಂದು ಕೋಪ ಯಾಕೆ ಬರುತ್ತೋ ಇವರಿಗೆ? ಈಗ ಏನು ಕೆಲಸ ನಾನು ಮಾಡಿಲ್ಲ ಅಂತ ಮುಖ ಚಿಕ್ಕದು ಮಾಡಿಕೊಂಡು ನೋಡಿದೆ.
ಮಾಡಿದ ಓವರ್ ಆ್ಯಕ್ಟಿಂಗ್ ಸಾಕ್ಬಿಡು, ಆದರೆ ಇಲ್ಲಿ ಬಾ ಅಂದ. ಮುಂದಕ್ಕೆ ಬರ್ತಾ ಇರೋ ನನ್ನನ್ನು ಬಾಗಿಲು ಲಾಕ್ ಮಾಡು ಅಂದ. ನನ್ನ ಹೃದಯ ಜೋರಾಗಿ ಬಡಿದ್ಕೊಂತು. ಯಾಕೆ ಅಂತ ನಾನು ಗಾಬರಿಯಿಂದ ಕುತ್ತಿಗೆ ಹತ್ತಿರ ಆಗಿದ್ದ ಬೆವರನ್ನ ಕೈಯಿಂದ ಒರೆಸ್ಕೊಳ್ತಾ ಕೇಳಿದೆ. ಕೆಲಸ ಇದೆ ಬಿಡು, ಆದರೆ ಮೊದಲು ಇಲ್ಲಿ ಬಾ, ಬಾಗಿಲು ಲಾಕ್ ಮಾಡು ಬಾ ಅಂದ. ಹ್ಞೂ ಅಂತ ತಲೆ ಅಡ್ಡದಿಡ್ಡವಾಗಿ ಅಲ್ಲಾಡಿಸ್ತಿದ್ದೆ. ತಕ್ಷಣ ಸೋಫಾದಿಂದ ಮೇಲೆದ್ದ. ಹೃದಯ ಕೈ ಜಾರಿದಷ್ಟು ಭಯ ಆಯಿತು ನನಗೆ. ನಿಜವಾಗ್ಲೂ ಅದು ಭಯ ಅಲ್ಲ, ಇನ್ನು ಏನೋ ಗಾಬರಿ. ನನ್ನ ಪಕ್ಕಕ್ಕೆ ಬಂದು ಬಾಗಿಲು ಲಾಕ್ ಮಾಡಿ, ಯಾಕೆ ಬಂದಿದೀಯಾ? ಶಾಕ್ ಆಗಿಬಿಟ್ಟೆ ಅಂತ ಹಿಂದೆಯಿಂದ ಅಪ್ಕೊಂಡು. ಅವನು ಅಷ್ಟೊಂದು ಸ್ವೀಟಾಗಿ ಮಾತಾಡ್ತಾ ಇರುವಾಗ ನಾನೇ ಶಾಕ್ ಆದೆ. ಈವರೆಗೂ ಹೊಡೆಯೋ ಹಾಗೆ ನೋಡಿದ ನೋಟಗಳು, ಮಾತುಗಳು ಈಗ್ಯಾಕೆ ಪ್ರೀತಿ ಸುರಿಸ್ತಾ ಇವೆ? ಹೇಳು, ಯಾಕೆ ಬಂದಿದೀಯಾ ಅಂತ. ನನ್ನ ಕೈಗಳ ಜೊತೆ ನಿಧಾನವಾಗಿ ತನ್ನ ಕೈಗಳಿಂದ ನನ್ನ ಸೊಂಟವನ್ನು ಸುತ್ತಿದ. ಅಷ್ಟೊತ್ತಿಗಾಗಲೇ ನಡುಕ್ ಹೋಗಿದ್ದೆ ನಾನು. ಹೇಳ್ತಿಲ್ವಾ ಅಂತ ನನ್ನ ಕುತ್ತಿಗೆ ಮೇಲೆ ಗಲ್ಲ ಇಟ್ಟು ಮಾತಾಡ್ತಾ ಇರುವಾಗ ಅವನು ಒರಟಾದ ಗಡ್ಡ ನನ್ನ ಕುತ್ತಿಗೆ ಚುಚ್ಚಿದಾಗ ಒಂದೇ ಸಾರಿ ಮೈ ಜುಮ್ ಅಂದುಬಿಡ್ತು ನನಗೆ. ಸರ್ ಅಂತ ಹೇಳ್ತಾ ಇದ್ರು ನನ್ನ ಬಾಯಿಂದ ಮಾತು ಬರ್ತಾ ಇಲ್ಲ. ಎದ್ದು ನಿದ್ದೆ ಮುಖದಿಂದ ಬಂದಿದ್ಯಾ ಪಾಪ ಅಂತ ಗಂಟು ಕಟ್ಟಿದ್ರು. ನನ್ನ ಭುಜದ ಮೇಲೆ ಬೀಳ್ತಾ ಇರೋ ಕೂದಲುಗಳ ಮೇಲೆ ಗಾಳಿ ಊದದ. ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡೆ. ಪರವಾಗಿಲ್ಲ, ಜಡೆ ಕೂದಲುಗಳಲ್ಲಿ ಸಾಧಾರಣವಾಗಿದೆಯಾ? ನಾಳೆ ನಮಗೆ ಮದುವೆ ಆದ ನಂತರ ಬೆಳಗ್ಗೆ ಬೆಳಗ್ಗೆ ನಿನ್ನ ನೋಡಿ ಭಯಪಡದೇ ಇರ್ತೀನಿ ಅಂತ ಹೇಳ್ತಾ ಇರೋ ಅವನ ಮಾತುಗಳಿಗೆ ಹಾದಿಗೆ ಬಂದು ಕೋಪ ಉಕ್ಕಿ ಬಂತು ನನಗೆ. ಅವನ ಕೈಗಳನ್ನ ಬಿಡಿಸ್ಕೊಂಡು ಅವನ ಕಡೆ ತಿರುಗಿದೆ. ನಾನೇನು ಅಷ್ಟೊಂದು ಭಯಂಕರವಾಗಿರಲ್ಲ ಅಂತ ಗಟ್ಟಿಯಾಗಿ ಹೇಳ್ಬಿಟ್ಟೆ. ಒಂದು ಸಾರಿ ನಿನ್ನ ನೀನು ನೋಡ್ಕೊ, ನೀನು ನಿನ್ನ ಪೆದ್ದ ಮುಖ ಅಂದ. ಚಿಕ್ಕದಾಗಿ ನಗು ಮುಚ್ಕೊಳ್ತಾ ಹಲ್ಕಚ್ಚಿದೆ. ಅಸಲು ನಾನು ಏನು ಮಾತಾಡೋಕೆ ಬಂದಿದ್ನೋ ಮರೆತು ಹೋಗಿದ್ದೆ. ಸ್ಮರಣ ಪಾಠ ಹೇಳಿದಾಗೆ ನಿಮ್ಮ ಹಾಗೆ ಕಲ್ಲರಿಲ್ಲದೆ ಇರ್ಬೋದು, ಆದರೂ ಸುಂದರವಾಗಿರ್ತೀನಿ ನಾನು. ನೀವು ಹೀಗೆ ಮಾತಾಡೋದೇನು ಸರಿ ಇಲ್ಲ ಅಂದೆ. ನನ್ನನ್ನು, ನನ್ನ ಸೌಂದರ್ಯವನ್ನು ಅವಮಾನಿಸ್ತಾ ಇರುವಾಗ ಅಸಲು ನನ್ನ ಕಾಲೇಜಿನಲ್ಲಿ 15 ಜನ ಪ್ರಪೋಸ್ ಮಾಡಿದ್ರು. ಎಲ್ಲರನ್ನ ತಿರಸ್ಕರಿಸಿದ ಗಂಭೀರವಾದ ಇತಿಹಾಸ ಇದೆ ನನಗೆ. ಇನ್ನು ಹೇಗೆ ಮಾತಾಡಬೇಕು ಅಂತ ಕೈ ಕಟ್ಟಿ ಕಣ್ಣು ಎತ್ತಿದ. ಈ ರಾವಣ ಯಾಕಿಷ್ಟು ಕೂಲಾಗಿ ಮಾತಾಡ್ತಿದ್ದಾನೆ? ಎಲ್ಲೋ ಹೆಚ್ಚು ಕಡಿಮೆ ಆಯಿತು ನನಗೆ. ಈಗ ಅಸಲು ವಿಷಯ ನೆನಪಾಗಿ, ಸರ್ ನಿಮ್ಮ ಜೊತೆ ಮಾತಾಡಬೇಕು ಅಂದೆ. ಕೂತ್ಕೋ ಅಂದ ಸೋಫಾ ತೋರಿಸುತ್ತಾ. ಪರವಾಗಿಲ್ಲ ಹೇಳಿ ಅಂತ ಹಾಸ್ಪಿಟಲ್ ಫೈಲ್ಗೋಸ್ಕರ ಸುತ್ತಲೂ ಹುಡುಕ್ದೆ. ಅದು ಆಟೋದಲ್ಲೇ ಇದೆ ಅಂತ ನೆನಪಾಗಿ ತಲೆ ಮೇಲೆ ಎರಡು ಕೈ ಇಟ್ಕೊಂಡು ಬೇಸರದಿಂದ ನೆಲದ ಮೇಲೆ ಕೂತ್ಕೊಬಿಟ್ಟೆ.
ನನ್ನನ್ನು ವಿಚಿತ್ರ ಜೀವಿ ಥರ ನೋಡ್ತಾ ಇದ್ದ. What happen ಅಂತ ಸೀರಿಯಸ್ ಆಗಿ ನೋಡ್ದ. ಛೇ, ಆಟೋನಲ್ಲೇ ಮರ್ತುಬಿಟ್ಟೆ ಅಂದೆ ಬೇಸರದಿಂದ. ಏನದು ಅಂತ ಇರುವಾಗ ಸ್ವಲ್ಪ ಹೊತ್ತಿಗೆ ಕಾಲಿಂಗ್ ಬೆಲ್ ಹೊಡಿತಿದ್ದಾಗ ಏನೋ ಆಸೆ ಬಂದ ಹಾಗೆ ಎದ್ದು ಬೇಗ ಬೇಗ ಬಾಗಿಲು ತೆರೆಯುವಾಗ ನಾನು ನೋಡ್ತೀನಿ ಅಂದ. ಈ ಟೈಮ್ನಲ್ಲಿ ಯಾರು ಬಂದಿರ್ಬೋದು ಅನ್ನೋ ಹಾಗೆ ಮುಖ ಗೊಂದಲವಾಗಿಟ್ಕೊಂಡು ಹೋದ. ಬಾಗಿಲು ತೆರೆಯೋ ಅನ್ನೋ ಹಾಗೆ ಸರ್ ನನಗೋಸ್ಕರ ಅನ್ಕೋತೀನಿ ಅಂತ ಅಗತ್ಯನನ್ನು ತಳ್ಳಿ ಬೇಗ ಬೇಗ ಹೊರಗೆ ಓಡಿದೆ. ಹಿಂದೆಯಿಂದ ಏನೋ ಬೈತಾ ಇದ್ದ, ಆದರೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಬಾಗಿಲು ತೆರೆದ ತಕ್ಷಣ ವಾಚ್ಮ್ಯಾನ್, ಮೇಡಮ್ ಆಟೋದಲ್ಲಿ ಮರೆತುಬಿಟ್ಟಿದ್ರು ಅಂತೆ ಅಂತ ನನ್ನ ಕೈಲಿ ಫೈಲ್ ಇಟ್ಟು ಹೊರಟು ಹೋದ. ಬಾಗಿಲು ಮುಚ್ಚಿ ಮತ್ತೆ ರೂಮ್ ಒಳಗೆ ಓಡಿದೆ. ಆಯಾಸದಿಂದ ಸುಸ್ತಾಗ್ಬಿಟ್ಟಿದ್ದೆ. Are you mad ಅಂತ ಸಿಟ್ಟಿನಿಂದ ನೋಡ್ದ. ಇದೇನು ಅಂತ ಫೈಲ್ ಅವನ ಮುಂದೆ ಇಟ್ಟೆ. ಅವನ ಮಾತುಗಳನ್ನ ತಲೆ ಕೆಡಿಸ್ಕೊಳ್ಳದೆ, ಗೊತ್ತಿಲ್ವ ನಿನಗೆ, ಹಾಸ್ಪಿಟಲ್ ಫೈಲ್ ಬಿಲ್ ಪೇ ಮಾಡಿದಾಗಿದೆ ಅಂತ ಹಿಂತಿರುಗಿ ನನಗೆ ಕೊಡ್ತಾ ಇರುವಾಗ ಅವನನ್ನೇ ನೇರವಾಗಿ ನೋಡಿದೆ. ಸರ್, ಆ ಬಿಲ್ ಪೇ ಮಾಡಿದ್ದು ಯಾರು? ಆ ಫೈಲ್ನಲ್ಲಿ ಹೆಸರಿರುತ್ತಲ್ಲ, ಓದ್ಕೋ ಅಂತ ನನ್ನ ಕೈಲಿ ಆ ಫೈಲ್ ಇಟ್ಟು. ಸರ್, ಯಾಕೆ ಮಾಡಿದ್ರಿ ಇದನ್ನೆಲ್ಲ? ಯಾಕೋ ಕಣ್ಣೀರು ಚುರುಕಂತ ಕಣ್ಣಿಂದ ಹೊರಗೆ ಜಿಗಿದ್ಬಿಡ್ತು. ಏನು ಮಾತಾಡ್ತಿದ್ಯಾ? ನಾನು ಯಾಕೆ ಮಾಡ್ತೀನಿ? ನನಗೆ ಮಾಡೋಕೆ ಅವಶ್ಯಕತೆ ಏನಿದೆ? ನಿಮ್ಮಪ್ಪನ ಜೊತೆ ನಮ್ಮಜ್ಜಿ ಮಾತಾಡ್ತಾರಂತೆ, ಹೋಗೋಣ ಬಾ ಅಂತ ನನ್ನ ದಾಟಿ ಮುಂದೆ ಹೋಗ್ತಾ ಇರುವಾಗ ಅವನ ಕೈ ಹಿಡಿದುಕೊಂಡೆ. ಹಿಂದಕ್ಕೆ ತಿರುಗಿ ನೋಡ್ದ. ಏನು ಮಾಡಿಲ್ಲ ಅಂತ ಕೇಳಿದೆ. ಯಾಕೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ ಅಂದರೆ ಅರ್ಥ ಆಗುತ್ತೆ ಸರ್. ನೀವೇ ಇದನ್ನೆಲ್ಲ ಮಾಡಿದ್ದೀರಾ ಅಂತ ಕೇಳ್ತಾ ಇರುವಾಗ, ನಿಜವಾಗ್ಲೂ ನೀನು ಮೆಂಟಲ್, ತಿಕ್ಲು ತಿಕ್ಲಾಗಿ ಮಾತಾಡ್ತಿದ್ಯಾ, ಬೇಗ ಫ್ರೆಶ್ ಆಗು, ನಮ್ಮ ಅಜ್ಜಿಗೆ ಇಷ್ಟ ಆಗ್ಬೇಕು ನೀನು ಅಂದ. ಮಾತುಗಳಿಂದ ಬೇರೆ ಕಡೆ ತಿರುಗಿಸೋಕೆ ನೋಡಬೇಡಿ, ಅಳ್ತಾ ಇದ್ದೀನಿ, ಇಷ್ಟೊಂದು ಮಾಡಿದ್ರಾ ಹೇಗೆ ತೆಗೆದುಕೊಳ್ಬೇಕಿದ್ದನ್ನು ಅಂತ ನನಗೆ ಗೊತ್ತಿಲ್ಲದೆ ಅವನ ಕೈ ಮೇಲೆ ಹಿಡಿತ ಗಟ್ಟಿಯಾಗಿ ಹಿಡಿದಿದ್ದೆ. ನೀನೇನು ಮಾತಾಡ್ತಾ ಇದೀಯೋ ನನಗೆ ಅರ್ಥ ಆಗ್ತಾ ಇಲ್ಲ, ಅನಾವಶ್ಯಕ ವಿಷಯಗಳ ಬಗ್ಗೆ ಡಿಸ್ಕಷನ್ ಮಾಡೋಕೆ ಟೈಮ್ ಇಲ್ಲ ನನಗೆ, ಮದುವೆಗೆ ಒಪ್ಕೋತಾ ಇದ್ದ ಹಾಗೆ ತಾನೇ ಅಂತ ಜೊತೆಯಾಗಿರೋ ನಮ್ಮ ಕೈಗಳನ್ನು ತೋರಿಸ್ದ. ಆಗ ಗಮನಿಸಿ ಗಾಬರಿಯಿಂದ ದೂರ ಸರಿದೆ. ನಾನು ಸರಿದಿದ್ದೇನೋ, ಆದರೆ ನನ್ನ ಕೈಯನ್ನು ಬಿಡದೆ ನನ್ನ ಮೇಲೆ ಸೆಳೆದುಕೊಂಡ. ರಾತ್ರಿ ಅಸಲು ನಿದ್ದೆ ಆಗಲಿಲ್ಲ ಅಂತ ನನ್ನ ಮುಂಗೈ ಹಿಡಿದು ಹತ್ತಿರ ಕೆಳೆದುಕೊಂಡ. ಯಾಕೋ ದೂರ ಸರಿಬೇಕು ಅನ್ನಿಸ್ಲಿಲ್ಲ ನನಗೆ. ನೋಡಿದೆ ಅವನ ಕಣ್ಣುಗಳ ಒಳಗೆ. ಎಲ್ಲಿಯೂ ಸಿಕ್ಕಿ ಹಾಕೊಂಡಿರಲಿಲ್ಲ. ಸಿಕ್ಕಿ ಹಾಕೊಂಡ್ರೆ ಅವನು ಅಗತ್ಯ ಯಾಕಾಗ್ತಾನೆ? ಆ ಕಣ್ಣುಗಳ ಒಳಗೆ ಎಷ್ಟು ನೋಡಿದ್ರೂ ಏನೂ ಗೊತ್ತಾಗ್ತಾ ಇಲ್ಲ ನನಗೆ. ಹ್ಯಾನ್ಸಮ್ ಆಗಿದ್ದೀನಾ ಅಂತ ಕಣ್ಣು ಎತ್ತಿದ.
ಅವನ ಕಣ್ಣುಗಳ ಒಳಗೆ ನೋಡ್ತಾ ಏನೋ ಟ್ರಾನ್ಸಲ್ಲಿ ಇರೋ ನಾನು ನೇರವಾಗಿ ತಲೆ ಅಲ್ಲಾಡಿಸ್ದೆ ನಿಧಾನವಾಗಿ. ಅವನ ಮುಖ ಮುಂದೆ ತರ್ತಾ ಇರುವಾಗ ಹತ್ತಿರ ಸೇರ್ಕೊಳ್ಳೋಕೆ ಹೋಗಿ ಮುಖವನ್ನು ಹಿಂದಕ್ಕೆ ಇಟ್ಕೊಂಡೆ. ನನ್ನ ಸೊಂಟ ಸುತ್ತ ಒಂದು ಕೈ, ನನ್ನ ತಲೆ ಹಿಂದೆ ಒಂದು ಕೈ ಇಟ್ಟು ಗಟ್ಟಿಯಾಗಿ ಒಂದೇ ಸಾರಿ ಮುಂದೆ ಎಳೆದುಕೊಂಡ. ನನ್ನ ಹಣೆಯು ಅವನ ಭುಜಕ್ಕೆ ತಗಲಿತು. ನನ್ನ ದೇಹ ಅವನ ದೇಹಕ್ಕೆ ಪೂರ್ತಿಯಾಗಿ ಅಂಟ್ಕೊಂತು. ನಡುಗಿ ಹೋದೆ. ಮೈಯೆಲ್ಲ ಬೆವರು ಹನಿಗಳು ಬಂದವು. ನನ್ನ ಕಣ್ಣುಗಳ ಮೇಲೆ ಬೆವರು ಹನಿ ಜಾರ್ತಿರೋ ಸ್ಪರ್ಶ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ನನಗೆ. ಭಯದಿಂದ ನೋಡಿದೆ ಅವನ ಕಡೆ. ಆ ರೂಮ್ ಪೂರ್ತಿ ನಿಶ್ಶಬ್ದ ಓಲೆಯಲ್ಲಿ ತೇಲ್ತಾ ಇತ್ತು. ಕತೆ ಮುಂದುವರಿಯುತ್ತೆ. Thank you so much for watching.